ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಕಳೆದೊಂದು ವಾರ ಹಿಂದೆ ಬರ್ಕೆ ಪೊಲೀಸ್ ಸ್ಟೇಷನಲ್ಲಿ ವ್ಯಾಪ್ತಿಯಲ್ಲಿರೋದು ಒಂದು ಮಸ್ ಸಲೂನಲ್ಲಿ ಕೆಲವು ಅಸಾಮಾಜಿಕ ತತ್ವಗಳು ಅಲ್ಲಿ ದಾಳಿ ಮಾಡಿ ಅಲ್ಲಿ ಒಂದು ಡಕೈತಿದು ಪ್ರಯತ್ನ ಮಾಡಿದರು. ಆ ಸಂದರ್ಭದಲ್ಲಿ ಬರ್ಕೆ ಸ್ಟೇಷನ್ದಲ್ಲಿ crime number six bar twenty five ಅದು ಬಿ ಎನ್ ಎಸ್ದು ಬೇರೆ ಬೇರೆ ಸೆಕ್ಷನ್ ಪ್ರಕಾರ ಒಂದು ಕೇಸ್ ದಾಖಲು ಮಾಡಿದ್ದೀವಿ. ಆ ಕೇಸ್ದು ಮುಖ್ಯ ಆರೋಪಿಯನ್ನ ಪ್ರಸಾದ್ ಅತ್ತಾವರ್ ಅವ್ರ ಜೊತೆಗೆ ಇನ್ನು ಹದಿಮೂರು ಜನಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಸೊ ಆ ಸಂದರ್ಭದಲ್ಲಿ ಪ್ರಸಾದ್ ಅತ್ತಾವರ್ ಯಾರ ನಿರ್ದೇಶನ ಮೇಲೆ ಮಾಡಿದ್ದಾರೆ, ಹೇಗೆ ಮಾಡಿದ್ದಾರೆ, ಇದು ಎಲ್ಲ ನಡುವೆ ಅವರಿಗೆ ನಾವು ಅರೆಸ್ಟ್ ಮಾಡಿದ್ವಿ. ನಂತರ ಅವ್ರದ್ದು ಒಂದು ಮೊಬೈಲ್ ಫೋನ್ ಈ ಸಂದರ್ಭದಲ್ಲಿ ಅವರು ಬಳಕೆ ಮಾಡಿದರು. So as a part of investigation ಆ ಮೊಬೈಲ್ದು ನಾವು ಟೆಕ್ನಾಲಜಿಕಲ್ ಅನಾಲಿಸಿಸ್ ಮಾಡಿದ್ದೀವಿ. ಈ ಸಂದರ್ಭದಲ್ಲಿ ಒಂದು ವಿಡಿಯೋ ನಮಗೆ ವಾಟ್ಸಪ್ ಮುಖಾಂತರ ಸಿಕ್ಕಿತ್ತು. ಆ ವಿಡಿಯೋ ಮುಖ್ಯವಾಗಿ ಅವರು ಮತ್ತು ಒಬ್ಬ ಅನದರ್ ಅಕ್ಯೂಸ್ ಈಗ ಅನಂತ್ ಭಟ್ ಅವ್ರ ಮಧ್ಯದಲ್ಲಿ ಒಂದು ಡಿಸ್ಕಷನ್ ನಡೀತಾ ಇತ್ತು. ಅದರಲ್ಲಿ ಒಂದು ವಿಡಿಯೋ ಇತ್ತು. ವಿಡಿಯೋದಲ್ಲಿ ಒಂದು ಕುರಿಗೆ ಒಂದು ದೇವಸ್ಥಾನದಲ್ಲಿ ಅವರು ಬಲಿ ಕೊಡ್ತಾ ಇದ್ರು. ಸೊ ನಂತರ ನಾವು ಕೇಸ್ ಪೂರ್ತಿ ಇನ್ವೆಸ್ಟಿಗೇಟ್ ಮಾಡಿದ್ವಿ. ಸೊ ಈ ಇನ್ಸಿಡೆಂಟ್ ಹೇಗಿದೆ ದಟ್ ಅವರು ಒಂದು ದೇವಸ್ಥಾನದಲ್ಲಿ ಒಂದು ಐದು ಕುರಿಗಳಿಗೆ ದೇವರಿಗೆ ಬಲಿ ಕೊಡ್ತಾರೆ. ಅದರಲ್ಲಿ ಅವರು ಮಧ್ಯದಲ್ಲಿ ನಡೆದೋದನ್ನ ಚಾಟ್ಸ್ ಪ್ರಕಾರ ಇದು ಎಲ್ಲ ಅವರು ಒಬ್ಬ ಆರ್ ಟಿ ಐ ಕಾರ್ಯಕರ್ತ ಸ್ನೇಹಿ ಮಹಿಕೃಷ್ಣ ಮತ್ತು ಒಬ್ಬ ಗಂಗರಾಜು ಅವ್ರಿಗೆ ಒಂದು ಈ ಬಲಿ ಮುಖಾಂತರ ಅವರಿಗೆ ಬಲ ಸಿಗಲಿ, ಅವರು ಯಾವ ಫೈಟ್ ಮಾಡ್ತಾರೆ ಅದರಲ್ಲಿ ಅವ್ರಿಗೆ ಇನ್ನೂ ಹೆಚ್ಚಿನ ಬಲ ಸಿಗ ಸಿಗಬೇಕು. ಅದಕ್ಕಾಗಿ ಒಂದು ಐದು ಹೆಸರು ಮೇಲೆ ಮತ್ತು ಒಂದು ದೇವರ ಪ್ರತಿಮೆ ಮೇಲೆ ಸ್ನೇಹಿಮಯಿ ಕೃಷ್ಣ ಮತ್ತು ಗಂಗರಾಜು ಅವ್ರದ್ದು ಫೋಟೋ ಇಟ್ಕೊಂಡು ಅವರು ಬಲಿ ಕೊಟ್ಟಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ನಿನ್ನೆ ನಾವು ಬರ್ಕೆ ಸ್ಟೇಷನ್ದಲ್ಲಿ crime number thirteen bar twenty five Karnataka Prevention and Eradication of Inhuman Evil Practices and Black Magic Act two thousand seventeen section three ಪ್ರಕಾರ ಕೇಸ್ ದಾಖಲು ಮಾಡಿದ್ದೀವಿ ಮತ್ತು ಈಗ ಮುಂದಿನ ತನಿಖೆ ಮಾಡ್ತಾ ಇದ್ದೀವಿ.
ಸರ್, ಈ ಅನಂತ್ ಭಟ್ ಯಾರು ಸರ್ ಅದರಲ್ಲಿ?
ಆನಂದ್ ಭಟ್ ಈಗ ನಾವು ಹುಡುಕ್ತಾ ಇದ್ದೀವಿ ಯಾರು ಅವರು. ಸೊ ಮೇ ಬಿ ಅವ್ರದ್ದು ಸ್ನೇಹಿತರು ಇರ್ಬೋದು ಅಥವಾ ನಮ್ಮ ಭಟ್ರು ಅದು ಪ್ರೀಸ್ಟ್ ಇರ್ಬೋದು. ಬಟ್ ಈಗ ಅವ್ರಿಗೆ ನಾವು ಅರೆಸ್ಟ್ ಆದ ನಂತರ ಅವ್ರ ಬಗ್ಗೆ ನಮಗೆ ಹೆಚ್ಚಿನ ಮಾಹಿತಿ ಸಿಗ್ತದೆ.
ಸರ್, ಇದು ಎಲ್ಲಿ ಆಗಿರೋದು, ಯಾವ ದೇವಸ್ಥಾನ, ಯಾವ ಊರಲ್ಲಿ?
ಇನ್ನೂ ನಮಗೆ ಸ್ಪಷ್ಟ ಇಲ್ಲ, ಯಾಕೆಂದರೆ ಅದರಲ್ಲಿ ಏನ ಇನ್ನೂ ಎಕ್ಸಾಕ್ಟ್ ಲೊಕೇಶನ್ ನಮಗೆ ಸಿಗಲಿಲ್ಲ. ಇದು during the course of investigation ಗೊತ್ತಾಗ್ತದೆ.
ಸರ್, ಇವಾಗ ಈ ಮೊಬೈಲಲ್ಲಿ ಚೆಕ್ ಮಾಡುವಾಗ ವಾಟ್ಸಪ್ಪಲ್ಲಿ ಸಿಕ್ಕಿದೆ ಸರ್. ಇದು ವಾಟ್ಸಪ್ಪಲ್ಲಿ ರಿಟ್ರೀವ್ ಮಾಡಿದ ಸಿಕ್ಕಿದೆ ಇಲ್ಲ ವಾಟ್ಸಪ್ಪಲ್ಲಿ ಇತ್ತು ಆಲ್ರೆಡಿ?
ಇದು ವಾಟ್ಸಪ್ಪಲ್ಲಿ ಸಿಕ್ಕಿದೆ. ಇದು ವಾಟ್ಸಪ್ಪಲ್ಲಿ ಇತ್ತು ಇದು ಆ್ಯಕ್ಚುಲಿ, ಮತ್ತು ಕೆಲವರು ಡಿಲೀಟ್ ಮಾಡಿದ್ರು, ಅದು ಕೂಡ ನಮಗೆ ಸಿಕ್ಕಿದೆ.
ಸರ್, ಏನು ಸಂಬಂಧ ಇತ್ತು ಈಗ ಆ ಇಬ್ಬರಿಗೂ ಮತ್ತು ಇವನಿಗೂ?
ಅದು ಈಗ ಡ್ಯೂರಿಂಗ್ ಕೋರ್ಸ್ ಆಫ್ ಇನ್ವೆಸ್ಟಿಗೇಷನ್ ಬರ್ತದೆ. ಪ್ರಾರಂಭಿಕ ಮಾಹಿತಿ ಪ್ರಕಾರ ಇದು ಎಲ್ಲ ಅವರು ಈ ಸ್ನೇಹಿಮಯಿ ಕೃಷ್ಣ ಮತ್ತು ಗಂಗರಾಜುಗೋಸ್ಕರ ಮಾಡಿದ್ರು, as per both the accused chat ಪ್ರಕಾರ. ಮುಂದಿನ ನಾವೀಗ ತನಿಖೆಯಲ್ಲಿ ಇನ್ನೂ ಡೀಟೇಲ್ಸ್ ತರ್ತೇವೆ.
ಸರ್, ಈಗ ಅದರಲ್ಲಿ ಅನ್ನುವಂಥ ಒಂದು ಹೆಸರು ಕೂಡ ಇದೆ ಬೇರೆ.
ಎಸ್, ಟೋಟಲ್ ಅವರು ಅನ್ನ ಮೂರು ಹೆಸರುಗಳು ಇದು ಅನ್ನ ಚೀಟಿ ಮೇಲೆ ಬರೆದಿದ್ದಾರೆ.
ಅವರ ಬಗ್ಗೆ
ಅದರಲ್ಲಿ ಮುಖ್ಯವಾಗಿ ಸ್ನೇಹಮಯಿ ಕೃಷ್ಣ, ಗಂಗರಾಜು ಮತ್ತು ಹರ್ಷ ಮತ್ತು ಇನ್ನಿತರ ಇಬ್ಬರದ್ದು ಹೆಸರುಗಳು ಇದೆ. ಸೊ ಅವ್ರಿಗೆ ಅವರು ಯಾವ ಯಾಕೆ ಅವ್ರ ಹೆಸರು ಬರೆದು ಅನ್ನ ಅವ್ರಿಗೆ ಪವರ್ ಸಿಗಬೇಕು ಅಥವಾ ಬಲ ಸಿಗಬೇಕು ಮಾಡಿದ್ದಾರೆ. ಅದು once we take the police custody of Prasad Attavar ಆವಾಗ ಗೊತ್ತಾಗ್ತದೆ.
ಯಾವಾಗ ತಗೊಳ್ತೀರಿ ಸರ್ ಅದು?
ಈಗ ನಾವು ಕೋರ್ಟ್ಗೆ ಅಪ್ಲೈ ಮಾಡ್ತೀವಿ. ಕೇಸ್ ನಿನ್ನೆ ರಾತ್ರಿ ದಾಖಲಾಗಿದೆ. ಈಗ ಮುಂದಿನ ಲೀಗಲ್ ಪ್ರೊಸೀಜರ್ ನಾವು ಈಗ ಮಾಡ್ತೀವಿ.
ಕೇಸ್ ದಾಖಲು ಮಾಡಿದ್ದಾರೆ ಸರ್ ಸುಮೋಟೋ.
ಸುಮೋಟೋ ಇನ್ಸ್ಪೆಕ್ಟರ್ ಅವರು ಇದರಲ್ಲಿ ಕಂಪ್ಲೇಂಟ್ ಇದ್ದಾರೆ, ಸೋಮಶೇಖರ್ ಅವರೇ ಇದು ಕೇಸ್ದು ಪ್ರೀವಿಯಸ್ ಕೇಸ್ದು ತನಿಖೆ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಈ ಮಾಹಿ ಹೆಚ್ಚಿನ ಮಾಹಿತಿ ಅವರಿಗೆ ಗಮನಕ್ಕೆ ಬಂತು. Since it is an prohibited act, ಬಲಿ ಪಶು ಬಲಿ ಕೊಡೋದು ಒಂದು ಪ್ರೊಹಿಬಿಟೆಡ್ ಆಕ್ಟ್ ಇದೆ ಕರ್ನಾಟಕದಲ್ಲಿ. ಸೊ ಅದಕ್ಕಾಗಿ ಅವರು ಸುಮೋಟೋ ಕಾಗ್ನಿಜೆನ್ಸ್ ತಗೊಂಡು ಒಂದು ಕೇಸ್ ದಾಖಲು ಮಾಡಿದ್ದಾರೆ.
ಸರ್, ಅದು ನಡೆದಿರೋದು ಇಂಡಿಯಾ ಅಥವಾ ಬೇರೆ ಕಡೆ ಎಲ್ಲಾದರೂ?
ಅದು ಈಗ ಇನ್ವೆಸ್ಟಿಗೇಷನ್ ಸಮಯದಲ್ಲಿ ಗೊತ್ತಾಗ್ತದೆ. ಯಾಕಂದ್ರೆ ಬಹಳಷ್ಟು ಟೆಕ್ನಾಲಜಿಕಲ್ ಇದು ಅನಾಲಿಸಿಸ್ ಮೇಲೆ ಡಿಪೆಂಡ್ ಆಗ್ತದೆ. ಜೊತೆಗೆ once we take the custody of ಇದು ಪ್ರಸಾದ್ ಅತ್ತಾವರ್ ಮತ್ತು ಎರಡನೇ ಆರೋಪಿಗೆ ಅರೆಸ್ಟ್ ಮಾಡಿದ ನಂತರ ಈ ಮಾಹಿತಿ ನಮಗೆ ಸಿಗ್ತದೆ.
ಮತ್ತು ಸ್ನೇಹಮಯಿ ಕೃಷ್ಣ ಗಂಗರಾಜ್ ಅವ್ರನ್ನ ಯಾರು ಮೀಟ್ ಮಾಡಿದ್ದು ಈ ಥರದ್ದು ಏನಾದ್ರು ಚಾಟಿಂಗಲ್ಲಿ ಗೊತ್ತಾಗಿದೆ ಹೇಗೆ?
ಸರ್
ಇನ್ನು ನೋಡಬೇಕು, ಇದು ಏನ ಎಕ್ಸಾಕ್ಟ್ ಏನ ಪೂರ್ತಿ ಏನ ಯಾವ ರೀತಿ ಏನೇನು ಘಟನೆ ನಡೆದಿದೆ ಅದು once we take complete investigation ಮತ್ತು once we do the complete analysis ಯಾವಾಗ ಮಾತ್ರ ಗೊತ್ತಾಗ್ತದೆ.
ಮತ್ತು ಹಣ ಇರೋದು ಬ್ಯಾಗು ಕೂಡ ಅದ್ರಲ್ಲಿ ಫೋಟೋ ಸಿಕ್ಕಿರತ್ತೆ ಅದ್ರ ಬಗ್ಗೆ.
ಅದರಲ್ಲಿ ಒಂದು ಇನ್ನೊಂದು ಫೋಟೋ ಮತ್ತು ವಿಡಿಯೋ ಇತ್ತು ವೇರ್ ಅನ್ನ the money ಅನ್ನ ಬ್ಯಾಗ್ ವಾಸ್ ಶೋನ್. ಬ್ಯಾಗಲ್ಲಿ ತುಂಬ ಹಣ ಪೂರ್ತಿ ತುಂಬಿತ್ತು. ಅದು ಕೂಡ ಅವರು ಅನ್ನ ಇದರ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು. ಸೊ ಅದು ಕೂಡ ನಾವು ಈಗ ಆರೋಪಿಗೆ once we take into custody ಕೇಳ್ತೀವಿ, ಎಲ್ಲಿಂದ ಬಂತು, ಹೇಗೆ ಬಂತು ಮತ್ತು ಯಾವ ಪರ್ಪಸ್ಗೆ ಇವರು ಎಲ್ಲ ಇದು ಹಣದ ಬ್ಯಾಗ್ ಎಕ್ಸ್ಚೇಂಜ್ ಮಾಡ್ತಾ ಇದ್ರು.
ಸರ್ ಏನು ಪಾತ್ರ ಇತ್ತು ಈ ಟೋಟಲ್ ಪ್ರಕರಣ ಪ್ರಸಾದ್ ಅತ್ತಾವರಿತ್ತು? ಈಗ ಸಂಭಾಷಣೆ ಆ ಥರ ಏನಾದರೂ ಸಿಕ್ಕಿದೆಯಾ ಚಾಟಲ್ಲಿ?
ಅಂದರೆ ಅವರು ಅವ್ರಿಗೆ ಶಕ್ತಿ ತುಂಬೋದಕ್ಕೆ ಅಂತ ಹೇಳಿ ಏನಾದರೂ ಅವರು ಚಾಟಿಂಗಲ್ಲಿ ಮಾಡಿದ್ರ ಅಂದರೆ
ಹೌದು ಹೌದು ಅವರೇ ಏನ ಇದು ಆಸ್ ಪರ್ the chats ಇವರೇ ಏನ ಇನಿಷಿಯೇಟ್ ಮಾಡಿದ್ದಾರೆ ಏನ ಇದು ಎಲ್ಲ ಪ್ರಾಸೆಸ್ ನಮಗೆ ಅನಿಸ್ತಾ ಇದೆ. But let's take him into the ನಾವು once we take in police custody ಆವಾಗ ಎಕ್ಸಾಕ್ಟ್ ಸೀಕ್ವೆನ್ಸ್ ಗೊತ್ತಾಗ್ತದೆ.
ಅನಂತ್ ಭಟ್ ಅಬ್ಸ್ಕ್ಯಾಂಡಿಂಗ್ ಹೇಗೆ?
ಅನಂತ್ ಭಟ್ ಈಗ ಸದ್ಯಕ್ಕೆ ನಮ್ಮ ಹತ್ರ ಇಲ್ಲ. ನಾವು ಈಗ ಹುಡುಕ್ತಾ ಇದ್ದೀವಿ, ನಮ್ಮ ತಂಡವರು ಹುಡುಕ್ತಾ ಇದ್ದಾರೆ ಅವ್ರಿಗೆ.
ಸರ್, ಈಗ ಅದರಲ್ಲಿರೋ ಎಲ್ಲ ಹೆಸರು ಅವರು ನೀವು ಇದು ಇದು ಮಾಡಿದ್ದಾರೆ ಸರ್, ಕಾಂಟ್ಯಾಕ್ಟ್ ವಿಚಾರಣೆ ಏನಾದ್ರು ಅಂದರೆ ಸುಮಾರು ಜನ.
ಇಲ್ಲ, ನಿನ್ನೆ ರಾತ್ರಿ ಕೇಸ್ ದಾಖಲಾಗಿದೆ. ಈಗ ತನಿಖೆ ಪ್ರಾರಂಭ ಆಗಿದೆ. ನಾನು ಈಗಾಗಲೇ ಶೇ ಹೆಸರುಗಳು ಶೇರ್ ಮಾಡಿದ್ದೀನಿ. ಅವರ ಹೆಸರು ಎಲ್ಲ ಚೀಟಿಯಲ್ಲಿ ಬರೆದು ಅವರು ಅನ್ನ ಇದು ಅನ್ನ ಬಲಿ ಮಾಡಿದ್ದಾರೆ. ಸೊ ಎಲ್ಲರಿಗೆ ನಾವು ಈಗ ಇನ್ವೆಸ್ಟಿಗೇಷನ್ ಕರಿತೀವಿ.
ಸರ್, ಇವರು ಸುಮಾರು ಜನಕ್ಕೆ ಫಾರ್ವರ್ಡ್ ಮಾಡಿದ್ದಾರೆ, ಅವರನ್ನು ಏನಾದರೂ ಇನ್ವೆಸ್ಟಿಗೇಷನ್ ಮಾಡಿ?
ನೋಡುವ, ಈಗ ಇದು investigation details we cannot share, but ಖಂಡಿತ ಈ ಇನ್ವೆಸ್ಟಿಗೇಷನ್ಗೆ ಏನೇನು ಬೇಕು ಅದು ಎಲ್ಲ ಖಂಡಿತ ನಾವು ಕೆಲಸಗಳು ಮಾಡ್ತೀವಿ.
ಸರ್, ಈಗ ಈ ದೂರಲ್ಲಿ.